ನಮಸ್ಕಾರ ಸ್ನೇಹಿತರೆ, Hampi Travel Time ಚಾನಲ್ಗೆ ಸ್ವಾಗತ. ಈ ದಿನ ನಾವು ನೋಡೋಣ ನನ್ನ ಚಾರ್ಧಾಮ್ ಯಾತ್ರೆಯ ಭಾಗವಾಗಿ Mana Village. Mana Village Uttarakhand ರಾಜ್ಯದ ಬದ್ರಿನಾಥ್ನಿಂದ ಮೂರು ಕಿಲೋಮೀಟರ್ ದೂರದಲ್ಲಿದೆ. Mana Village Mana Village ಭಾರತದ ಕೊನೆಯ ಗ್ರಾಮ ಎಂದು ಕರೆಯುತ್ತಿದ್ದರು. ಅಂದರೆ ಲಾಸ್ಟ್ ವಿಲೇಜ್ ಆಫ್ ಇಂಡಿಯಾ ಎಂದು ಕರೀತಿದ್ದರು. ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಈ ಸ್ಥಳಕ್ಕೆ ಭೇಟಿ ನೀಡಿದಾಗ ಈ ಸ್ಥಳವನ್ನು ಭಾರತದ ಮೊದಲ ಗ್ರಾಮ ಎಂದು ಬದಲಾಯಿಸಿದರು. ಆಗಿನಿಂದ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಈ ಗ್ರಾಮವನ್ನು ಫಸ್ಟ್ ವಿಲೇಜ್ ಆಫ್ ಇಂಡಿಯಾ ಎಂದು ಕರೆಯಲಾಗುತ್ತಿದೆ. ನಾವು ಮಾನಾ ವಿಲೇಜ್ಗೆ ಹೋದಾಗ ಸಾಕಷ್ಟು ಜನಸಂದಣಿ ಇತ್ತು. ಏಕೆಂದರೆ ಈ ಸಮಯದಲ್ಲಿ ಸರಸ್ವತಿ ನದಿಗೆ ಪುಷ್ಕರಣಿ ಬಂದಿತ್ತು. ಆಂಧ್ರದಿಂದ ಸಾಕಷ್ಟು ಭಕ್ತರು ಈ ಸ್ಥಳಕ್ಕೆ ಬಂದಿದ್ದರು. ನೀವು ನೋಡ್ಬೋದು ಕೆಳಗಡೆ ಯಾವ ರೀತಿ ಸ್ನಾನ ಮಾಡ್ತಾ ಇದ್ದಾರೆ ಜನ ಅಂತೇಳಿ ಕೆಳಗಡೆ ನೋಡ್ಬೋದು. ಮಾನಾ ವಿಲೇಜ್ಗೆ ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಇದೆ. ಇಲ್ಲಿ ನಾವು ಗಣೇಶ್ ಗುಹಾ, ವ್ಯಾಸ ಗುಹಾ ಮತ್ತು ಸರಸ್ವತಿ ನದಿಯನ್ನು ನೋಡ್ಬೋದು. ಸೊ ಇದೇ ಸ್ಥಳದಿಂದ ಪಾಂಡವರು ಸ್ವರ್ಗಾರೋಹಣ ಮಾಡಿದ್ರೆಂದು ಹೇಳಲಾಗುತ್ತದೆ. ಸ್ನೇಹಿತರೆ, ನಾವೀಗ ಗಣೇಶ್ ಗುಹಾ ನೋಡ್ಲಿಕ್ಕೆ ಹೋಗ್ತಾ ಇದೀವಿ. ಸಾಕಷ್ಟು ಜನರು ಹೋಗ್ತಾ ಇದ್ದಾರೆ. ಬನ್ನಿ, ಈ ಗಣೇಶ್ ಗುಹಾ ಮತ್ತು ವ್ಯಾಸ ಗುಹದ ಬಗ್ಗೆ ಒಂದು ಹಿನ್ನೆಲೆ ತಿಳಿದುಕೊಳ್ಳೋಣ. ನಾವೀಗ ಮಹಾಭಾರತ ಬರವಣಿಗೆಯ ಹಿಂದಿನ ಕಥೆಯನ್ನು ತಿಳಿದುಕೊಳ್ಳೋಣ. ಮಹರ್ಷಿ ವ್ಯಾಸರು ಮಹಾಭಾರತ ರಚನೆ ಮಾಡಲು ನಿರ್ಧರಿಸುತ್ತಾರೆ. ಆವಾಗ ಅವ್ರಿಗೆ ಯಾರಾದರೂ ಒಬ್ಬರು ಶೀಘ್ರವಾಗಿ ಅಂದರೆ ಬೇಗ ಬೇಗ ಬರೆಯತಕ್ಕಂಥ ವ್ಯಕ್ತಿಯನ್ನು ಹುಡುಕ್ತಾರೆ. ಆಗ ಅವರಿಗೆ ಆಯ್ಕೆಯಾಗಿ ಕಾಣಿಸಿಕೊಂಡಿದ್ದು ಗಣೇಶ. ವ್ಯಾಸರು ಮಹಾಭಾರತ ರಚನೆ ಮಾಡಲು ಗಣೇಶನಿಗೆ ಬೇಡಿಕೊಳ್ಳುತ್ತಾರೆ. ಆಗ ಗಣೇಶನು ಅವರಿಗೊಂದು ಷರತ್ತಿರ್ತಾನೆ. ಅದೇನೆಂದರೆ, ನಾನು ಬರೆಯುವಾಗ ಯಾರು ನಿಲ್ಲಿಸಬಾರ್ದು, ನಾನೊಂದು ಸಾಲು ಬರೆದ ನಂತರ ಮುಂದಿನ ಸಾಲು ತಕ್ಷಣ ರೆಡಿಯಾಗಿರಬೇಕೆಂದು ಹೇಳುತ್ತಾರೆ. ಋಷಿ ವ್ಯಾಸರು ಕೂಡ ಒಂದು ಷರತ್ತು ಹಾಕ್ತಾರೆ. ನೀನು ನನ್ನ ಮಾತುಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡ ನಂತರವೇ ಮಹಾಭಾರತವನ್ನು ಬರೆಯಬೇಕೆಂದು ಹೇಳುತ್ತಾರೆ. ಹೀಗೆ ಮಹಾಭಾರತದ ಬರವಣಿಗೆಯ ಪ್ರಕ್ರಿಯೆ ಶುರುವಾಯಿತು. ವ್ಯಾಸರು ಕೆಲವೊಮ್ಮೆ ದ್ವಂದ್ವಾರ್ಥಕ ಅಥವಾ ಗಂಭೀರ ಶ್ಲೋಕಗಳನ್ನು ಉಚ್ಚರಿಸುತ್ತಿದ್ದರು. ಇದರಿಂದ ಗಣೇಶನಿಗೆ ಅರ್ಥ ಮಾಡಿಕೊಳ್ಳಲು ಕಾಲ ಬೇಕಾಗುತ್ತಿತ್ತು. ಈ ಸಮಯದಲ್ಲಿ ವ್ಯಾಸರು ಮುಂದಿನ ಭಾಗವನ್ನು ರೆಡಿ ಮಾಡಿಕೊಳ್ಳುತ್ತಿದ್ದರು. ಹೀಗೆ ಮಹಾಭಾರತದ ಬರವಣಿಗೆಯ ಪ್ರಕ್ರಿಯೆ ಶುರುವಾಯಿತು. ವ್ಯಾಸರು ಗಣೇಶನ ಕಡೆಯಿಂದ ಮಹಾಭಾರತವನ್ನು ಬರೆಯಿಸಿದರು. ನಾನು ಇಲ್ಲಿ ಈ ಕಥೆಯನ್ನು ತುಂಬ ಸಂಕ್ಷಿಪ್ತವಾಗಿ ಹೇಳಿದ್ದೇನೆ, ಇಲ್ಲದಿದ್ದರೆ ನನ್ನ ವಿಡಿಯೋ ಲೆಂತು ತುಂಬ ಜಾಸ್ತಿ ಆಗ್ತದೆ.
ಈಗ ನೋಡ್ತಾ ಇದ್ರಲ್ಲ, ಇದುವೇ ಗಣೇಶ್ ಗುಹಾ. ಗಣೇಶ್ ಗುಹದಿಂದ ಸ್ವಲ್ಪ ಮೇಲೆ ಹತ್ತಿ ಹೋದರೆ ನಮಗೆ ಸಿಗುತ್ತೆ ವ್ಯಾಸ ಗುಹಾ. ಸೊ Mana Village ಯಾವ ರೀತಿ ಕಾಣ್ತಾ ಇದೆ ನಮ್ಮ ಮೇಲಿಂದ. Mana Village ಭಾರತದ ಪ್ರಥಮ ಹಳ್ಳಿ, ಎಷ್ಟು ಸುಂದರವಾಗಿದೆ. ಇಲ್ಲಿ ಇದೆಲ್ಲ ಚೀನಾ ಬಾರ್ಡ್ರ್. ಸೊ ಸೊ ಈ ಹೋಟೆಲ್ ಇದಿದೆಯಲ್ಲ, ಇದ್ರ ಮೇಲ್ಗಡೆ ಇರೋದೆಲ್ಲ ಚೀನಾ ಬಾರ್ಡರ್ ನಮಗೆ. ವಿಡಿಯೋ ಚಿತ್ರೀಕರಣಕ್ಕೆ ಅವಕಾಶವಿಲ್ಲ, ಹಾಗಾಗಿ ನಾವು ಚಿತ್ರೀಕರಣ ಮಾಡೋಕ್ಕಾಗಿಲ್ಲ. ಇಲ್ಲಿ ಪಕ್ಕದಲ್ಲಿ ನೀವು ನೋಡ್ಬೋದು ಭಾರತದ ಮೊದಲ ಹೋಟೆಲ್. ಸೊ ಇಲ್ಲಿ ನಮ್ಮ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ ಟೀ ಕುಡಿದಿದ್ದಾರೆ ಅವ್ರು ಭೇಟಿಯಾದಾಗ. ರಜನಿಕಾಂತ್ ಅವರು ಇಲ್ಲಿ ಬಂದಾಗ ಭೇಟಿ ಕೊಟ್ಟಾಗ ಟೀ ಕುಡಿದಿದ್ದಾರೆ. ಸೊ ಅವರೆಲ್ಲ ಫೋಟೋಗಳನ್ನು ಫ್ರೇಮ್ ಹಾಕಿ ಆ ಹೋಟೆಲ್ನಲ್ಲಿ ಇಟ್ಟಿದ್ದಾರೆ. ಬನ್ನಿ, ನಾವು ಕೆಳಗೆ ಇಳಿದು ಸರಸ್ವತಿ ನದಿ ಹತ್ರ ಹೋಗೋಣ. ಸಾಕಷ್ಟು ಜನರಿದ್ದಾರೆ. ಆಂಧ್ರದಿಂದ ಸಾಕಷ್ಟು ಭಕ್ತರು ಬಂದಿದ್ದಾರೆ. ಸರಸ್ವತಿ ನದಿಗೆ ಪುಷ್ಕರ ಬಂದಿರೋದ್ರಿಂದ ಸಾಕಷ್ಟು ಜನ ಬಂದಿದ್ದಾರೆ. ಹಾಗಾಗಿ ಕೆಲ ಟೈಮು ಬೇಕಾಗುತ್ತೆ ಹೋಗ್ಲಿಕ್ಕೆ. ಇಲ್ಲಿಂದಲೇ ಪಾಂಡವರು ಸ್ವರ್ಗಕ್ಕೆ ಹೋಗಿರೋದು. ಸಿ ಎದುರಿಗೆ ನೋಡ್ತಾ ಇದ್ರೆ ಇದುವೇ ಸರಸ್ವತಿ ನದಿ. ಪಾಂಡವರು ಸ್ವರ್ಗಕ್ಕೆ ಹೋಗಬೇಕಾದಾಗ ಈ ಸರಸ್ವತಿ ನದಿಯನ್ನು ದಾಟಿ ಹೋಗ್ಬೇಕು. ಆಗ ಅವರಿಗೆ ಇಷ್ಟು ಬೋರ್ಗರೆಯುವ ನದಿಯನ್ನು ದಾಟ್ಲಿಕ್ಕೆ ಆಗೋದಿಲ್ಲ. ಆಗ ಭೀಮನ ದೊಡ್ಡ ಬಂಡೆಗಳನ್ನ ಎತ್ತಿ ಈ ಬ್ರಿಡ್ಜಿಗೆ ಅಡ್ಡಲಾಗಿಡ್ತಾನೆ. ಇದನ್ನು ಭೀಮ್ಪುಲಿ ಎಂದು ಕರೀತಾರೆ. ಈ ದೊಡ್ಡ ಬಂಡೆಯ ಸಹಾಯದಿಂದ ಪಾಂಡವರು ಸರಸ್ವತಿ ನದಿಯನ್ನು ದಾಟಿ ಸ್ವರ್ಗಕ್ಕೆ ಹೋಗ್ತಾರೆ. ಇದು ನೋಡ್ತಾ ಇದ್ರಲ್ಲ ಸರಸ್ವತಿ ದೇವಸ್ಥಾನ, ಇದನ್ನು ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಈ ಸ್ಥಳ ಸರಸ್ವತಿ ನದಿಯ ಉಗಮ ಸ್ಥಾನ. ಇಲ್ಲೇ ಸರಸ್ವತಿ ನದಿ ಹುಟ್ಟುತ್ತೆ. ಸುಮಾರು ಒಂದು ಕಿಲೋಮೀಟರ್ ಅಥವಾ ಐದುನೂರು ಮೀಟರ್ ಹೋದ್ಮೇಲೆ ಸರಸ್ವತಿ ನದಿ ಮಾಯವಾಗಿಬಿಡುತ್ತೆ. ಸರಸ್ವತಿ ನದಿಯು ಭೂಗರ್ಭ ಸೇರಿಬಿಡ್ತಾಳೆ. ಮುಂದೆ ನಮಗೆಲ್ಲೂ ಈ ಸರಸ್ವತಿ ನದಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಇಷ್ಟು ಮಾತ್ರದಲ್ಲೇ ನಾವು ಸರಸ್ವತಿಯನ್ನ ನದಿಯನ್ನು ನೋಡ್ಬೋದು. ಬನ್ನಿ ಸ್ನೇಹಿತರೆ, ನಾವೀಗ ಪಾಂಡವರು ಇಲ್ಲಿಂದ ಸ್ವರ್ಗಕ್ಕೆ ಹೋದ್ರಂದು ಹೇಳ್ತೀವಿ. ಸೊ ಸ್ವರ್ಗಕ್ಕೆ ಯಾವ ರೀತಿ ಹೋದ್ರು, ಹೇಗೆ ಹೋದ್ರು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತ ಮಾಹಿತಿಯನ್ನು ತಿಳಿದುಕೊಳ್ಳೋಣ.
ಪಾಂಡವರು ಯುದ್ಧದ ನಂತರ ರಾಜ್ಯವನ್ನು ತ್ಯಜಿಸಿ ಧರ್ಮಪಥ ಹಿಡಿತಾರೆ. ದೈವತ್ವವನ್ನು ಸಾಧಿಸಲು ಅವರು ಹಿಮಾಲಯದ ಮೂಲಕ ಸ್ವರ್ಗಕ್ಕೆ ಹೋಗ್ತಾರೆ. ಸ್ವರ್ಗಕ್ಕೆ ಎಲ್ಲರೂ ಹೋಗ್ತಾರಾ? ಇಲ್ಲ. ಒಟ್ಟು ಸ್ವರ್ಗಕ್ಕೆ ಹೊರಟವರು ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ ಮತ್ತು ದ್ರೌಪದಿ ಮತ್ತು ಒಂದು ನಾಯಿ, ಧರ್ಮಪಾಲಕ ನಾಯಿ. ಅವರು ದ್ರೌಪದಿ ಯಾಕೆ ಮಧ್ಯದಲ್ಲೇ ಸತ್ತು ಬಿದ್ದರು, ಯಾಕೆ ಎಲ್ಲರೂ ಸ್ವರ್ಗಕ್ಕೆ ಹೋಗಲ್ಲ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ದ್ರೌಪದಿ ದ್ರೌಪದಿ ಐದು ಜನರಿಗೂ ಹೆಂಡತಿ. ಅವಳು ಮೊದಲು ಅರ್ಜುನನ ಇಷ್ಟಪಟ್ಲೆ, ಎಲ್ಲರ ಹತ್ರ ಸಮಭಾವನೆಯಿಂದ ಆಕೆ ಇರಲಿಲ್ಲ, ಹಾಗಾಗಿ ಅವಳು ಸತ್ತೋಗ್ತಾಳೆ. ನೆಕ್ಸ್ಟ್ ಸಾವು ಸಹದೇವಂದು. ತನ್ನ ತಿಳುವಳಿಕೆಗೆ ಅಹಂಕಾರ ಇರುತ್ತೆ, ಹಾಗಾಗಿ ದ್ರೌಪದಿ ನಂತರ ಸಹದೇವ ಸಾಯ್ತಾನೆ. ಸಹದೇವ ನಂತರ ನಕುಲ, ತನ್ನ ಸೌಂದರ್ಯದ ಅಹಂಕಾರ ಇವನಿಗಿರುತ್ತೆ, ಹಾಗಾಗಿ ಇವನು ಕೂಡ ಸ್ವರ್ಗಕ್ಕೆ ಹೋಗೋದು ದಾರಿ ಮಧ್ಯದಲ್ಲೇ ಸಾಯ್ತಾರೆ. ನಕುಲನ ನಂತರ ಅರ್ಜುನ, ತನ್ನ ಬಾಣವಿದ್ಯೆಯಲ್ಲಿ ಅಹಂಕಾರ ಇರುತ್ತೆ ಇವನಿಗೆ ಮತ್ತು ಸಾಕಷ್ಟು ಯುದ್ಧದಲ್ಲಿ ಪಾಪ ಮಾಡಿರ್ತಾನೆ, ಹಾಗಾಗಿ ಇವರು ಕೂಡ ಸ್ವರ್ಗಕ್ಕೆ ಹೋಗೋದಿಲ್ಲ, ಇವರು ಕೂಡ ಮಾರ್ಗ ಮಧ್ಯದಲ್ಲೇ ಸಾಯ್ತಾರೆ. ಅರ್ಜುನನ ನಂತರ ಕೊನೆಯದಾಗಿ ಭೀಮ. ಭೀಮ ತನ್ನ ಶಕ್ತಿ ಹಾಗೂ ಭೋಜನದ ಆಸೆಗೆ ಅಹಂಕಾರ ಇರುತ್ತೆ, ಹೀಗಾಗಿ ಇವನು ಕೂಡ ಸ್ವರ್ಗಕ್ಕೆ ಹೋಗೋದಿಲ್ಲ. ಯಾರು ಸ್ವರ್ಗಕ್ಕೆ ಹೋಗ್ತಾರೆ? ಯುಧಿಷ್ಠಿರ ಮಾತ್ರ ಸ್ವರ್ಗಕ್ಕೆ ಹೋಗ್ತಾನೆ. ಯುಧಿಷ್ಠಿರನು ತನ್ನ ಶರೀರ ಸಮೇತ ಸ್ವರ್ಗಕ್ಕೆ ಹೋಗ್ತಾನೆ, ಏಕೆಂದರೆ ಅವನು ಧರ್ಮದ ಮಗ, ಸದಾ ಸತ್ಯವಂತ ಮತ್ತು ಅಹಂಕಾರಿ ಕೂಡ ಅಲ್ಲ. ಅವನ ಜೊತೆ ಒಂದು ಶ್ವಾನವು ಕೂಡ ಸ್ವರ್ಗಕ್ಕೆ ಹೋಗುತ್ತದೆ. ಹೀಗೆ ಪಾಂಡವರಲ್ಲಿ ಯುಧಿಷ್ಠಿರನು ಮಾತ್ರ ಸ್ವರ್ಗಕ್ಕೆ ಹೋಗ್ತಾನೆ. ನೋಡಿ ಜನದಟ್ಟಣೆ ಹೇಗಿದೆ ಸರಸ್ವತಿ ನದಿಯಲ್ಲಿ. ಸಾಮಾನ್ಯವಾಗಿ ಇಷ್ಟು ರಶ್ ಇರೋದಿಲ್ಲ, ಸರಸ್ವತಿ ನದಿ ಪುಷ್ಕರಣೆ ಬಂದಿರೋದ್ರಿಂದ ಇಷ್ಟು ರಶ್ ಇದೆ. ಇದು ಸ್ವರ್ಗದ ಬಾಗಿಲು ಅಂತ ಹೇಳ್ತಾರೆ. ಇಲ್ಲಿಂದಲೇ ಪಾಂಡವರು ಸ್ವರ್ಗಕ್ಕೆ ಹೋಗ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದು. ಇಲ್ಲಿ ಯುಧಿಷ್ಠಿರ ಮಾತ್ರ ಹೋಗ್ತಾನೆ. ಸೊ ಅವರ ಮೂರ್ತಿಗಳನ್ನು ಕೂಡ ಅಲ್ಲ ಇಲ್ಲಿ ನೋಡ್ಬೋದು ನೀವು. ಸ್ನೇಹಿತರೆ, ಇದಾಗಿತ್ತು ನನ್ನ ಇಂದಿನ ವಿಡಿಯೋ Mana Village ಬಗ್ಗೆ. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching this video.